ಬೇಕು ಬೇಕೇ ಬೇಕು ಬೇಕು ಬೇಕೇ ಬೇಕು ಬೇಕು. ಎಲ್ಲಿವರೆಗೂ ಹೋರಾಟ?
ಮುಂದೆ ಹೋಗ್ಬೇಡ್ರಿ.
ಸರ್, ಕರ್ನಾಟಕ ರಾಜ್ಯ ಸರ್ಕಾರಿ ಕಾಯಮೇತರ ನೌಕರರ ಒಕ್ಕೂಟ ಇವತ್ತಿನ ದಿನ ಸರ್ಕಾರಿ ಇಲಾಖೆಗಳಲ್ಲಿ ದುಡಿಯುತ್ತಿರುವ ಗುತ್ತಿಗೆ ಹಾಗೂ ಹೊರಗುತ್ತಿಗೆ ನೌಕರರ ಬೇಡಿಕೆ ಈಡೇರಿಸುವ ಕುರಿತು ನಾವು ಒಂದು ಪ್ರತಿಭಟನೆ ಹಮ್ಮಿಕೊಂಡಿದ್ದೀವಿ ಸರ್. ಪ್ರಮುಖವಾಗಿ ತಮ್ಮ ಮುಖಾಂತರ ಸರ್ಕಾರಕ್ಕೆ ನಾವು ಕೆಲವೊಂದಿಷ್ಟು ಬೇಡಿಕೆಗಳನ್ನು ಕೇಳ್ತಾ ಇದ್ದೀವಿ ಸರ್. ಕಾಯಮೇತರ ನೌಕರರು ಕಾಯಂ ಮಾಡಲು ಕೆ ಸಿ ಎಸ್ ಆರ್ ನಿಯಮಾವಳಿಗೆ ತಿದ್ದುಪಡಿ ತಂದು ಅನುಭ ಅನುಭವದ ಆಧಾರದ ಮೇಲೆ ಕಾಯಂ ಮಾಡಬೇಕಂತ ನಮ್ಮ ಪ್ರಮುಖ ಬೇಡಿಕೆ ಇದೆ ಸರ್. ಅದರ ಜೊತೆಗೆ ಹೊರಗುತ್ತಿಗೆ ಹೊರಗುತ್ತಿಗೆ ನೇಮಕಾತಿ ಪದ್ಧತಿಯನ್ನು ರದ್ದುಪಡಿಸಿ ನೇರ ಪಾವತಿ ಅಡಿಯಲ್ಲಿ ತರಬೇಕು, ಸೇವಾ ಭದ್ರತೆಯನ್ನು ಖಾತ್ರಿ ಖಾತ್ರಿಪಡಿಸಬೇಕಂತ ನಮ್ಮದೊಂದು ಬೇಡಿಕೆ ಇದೆ ಸರ್. ಅದ್ರ ಜೊತೆಗೆ ಹುದ್ದೆ ಕಾಯಂ ಆಗೋ ತನಕ ಸುಪ್ರೀಂ ಕೋರ್ಟ್ ಆದೇಶದ ಅನ್ವಯ ಸಮಾನ ಕೆಲಸಕ್ಕೆ ಸಮಾನ ವೇತನ ನೀಡಬೇಕಂತ ಹೇಳಿ ನಮ್ಮ ಒಂದು ಬೇಡಿಕೆ ಇದೆ ಸರ್. ಇದೇ ರೀತಿ ಹಲವಾರು ಬೇಡಿಕೆಗಳಂತ ಮೂಲಕ ನಾವು ಸರ್ಕಾರಕ್ಕೆ ಬೇಡ್ಕೊತಾ ಇದ್ದೀವಿ ಸರ್. ದಯಮಾಡಿ ನಮ್ದೊಂದು ಬೇಡಿಕೆಯನ್ನು ತಮ್ಮ ಮೂಲಕ ಈಡೇರಿಸ್ಕೊಡ್ಬೇಕಂತ ಕೇಳ್ಕೊತೀವಿ ಸರ್.
Okay sir.
ಇವತ್ತಿನ ದಿನ ನಾವೆಲ್ಲರೂ ಕೂಡ ಹೋರಾಟ ಮಾಡುತ್ತ ಉದ್ದೇಶ ಒಂದೇ. ನಾವು ಇಷ್ಟು ವರ್ಷ ನಾವೆಲ್ಲ ಕೆಲಸ ಮಾಡ್ಕೋತ ಬಂದೀವಿ. ನಮಗೊಂದು ಸೇವಾ ಭದ್ರತೆ ಬೇಕು, ವೈದ್ಯಕೀಯ ಭದ್ರತೆ ಬೇಕು, ನಮ್ಮನ್ನ ಕಾಯಂಗೊಳಿಸ್ಬೇಕು ಅಂತಕ್ಕಂಥ ಪ್ರಮುಖವನ್ನ ಬೇಡಿಕೆಯನ್ನು ಮಾಡ್ತಾ ಇದ್ದೀವಿ. ಅದ್ರ ಜೊತೆಗೆ ಇಲ್ಲಿವರೆಗೂ ನಾವು ನಮ್ಮ ನೌಕರರ ವೇತನದಲ್ಲಿ ಜಿ ಎಸ್ ಟಿ ಅನ್ನ ಕಟ್ಟಾಗಿರ್ತದೆ, ಅದೆಲ್ಲ ಸರ್ಕಾರ ಮರಳಿ ಕೊಡಬೇಕು, ನೌಕರಿಗೆ ಒಂದು ನ್ಯಾಯ ಒದಗಿಸ್ಕೊಡ್ಬೇಕು ಅಂತ ಒಂದು ಸರ್ಕಾರಕ್ಕೆ ನಮ್ಮ ಬೇಡಿಕೆ ಇದೆ. ಮತ್ತು ಬರುವಂತ ದಿನಗಳಲ್ಲಿ ಒಂದು ನೌಕರರ ವೇತನದಲ್ಲಿ ಜಿ ಎಸ್ ಟಿ ಕಡಿತವನ್ನು ರದ್ದುಪಡಿಸಬೇಕು ಅಂತ ನಮ್ಮ ಬೇಡಿಕೆ ಇದೆ ಸರ್. ಆ ಒಂದು ಉದ್ದೇಶ. ಮತ್ತು ಪ್ರತಿ ತಿಂಗಳು ಇವತ್ತಿನ ದಿನಮಾನಗಳಲ್ಲಿ ಮೇಡಮ್ ಅವರು ಹೇಳಿದಾಗೆ ಪ್ರತಿಯೊಂದು ಬೆಲೆಯು ಗಗನಕ್ಕೇರಿದೆ. ಈ ಒಂದು ನಮ್ಮ ಸ್ಯಾಲ್ರಿ ನೋಡಿದ್ರೆ ಆ, ಯಾವುದೇ ಒಂದು ಇದಕ್ಕೂ ಸಾಕಾಗೋದಿಲ್ಲ. ಅಂತ ಸಂದರ್ಭದಲ್ಲಿ ಮ- ನಾಲ್ಕು ತಿಂಗಳು, ಐದು ತಿಂಗಳ ಪ್ರ- ಇವ ಸ- ಪ್ರಸ್ತುತವಾಗಿ ನಮ್ದು ಎಂಟು ತಿಂಗಳಾಯ್ತು ಸರ್ ಪೇಮೆಂಟ್ ಆಗಿಲ್ಲ. ಈ ಒಂದು ಉದ್ದೇಶದಿಂದ ನಮ್ಮ ಕುಟುಂಬ ನಿರ್ವಹಣೆ ತುಂಬಾ ಕಷ್ಟವಾಗಿದೆ. ಆ ಒಂದು ಕಾರಣಕ್ಕೆ ಆ, ಸರ್ಕಾರ ಇದ್ರ ಬಗ್ಗೆ ಗಂಭೀರ ಚಿಂತನೆ ಮಾಡಬೇಕು. ಮತ್ತು ಇವಾಗಿನ ಸರ್ಕಾರ ಚಿಂತನೆಯಲ್ಲಿದೆ ಬೀದರ್ ಮಾದರಿಯ ಒಂದು ಆ, ಜಿಲ್ಲಾಧಿಕಾರಿಗಳ ಅಧ್ಯಕ್ಷತೆಯಲ್ಲಿ ಸೊಸೈಟಿ ರಚನೆ ಮಾಡ್ಬೇಕಂತ ಹೇಳಿ. ಆ ಒಂದು ಆ, ವ್ಯವಸ್ಥೆಯನ್ನು ಕೈಬಿಟ್ಟು ಎಲ್ಲ ನೌಕರನ್ನು ಆ, ಒಳಗುತ್ತಿಗೆ ನೌಕರನ್ನಾಗಿ ಮಾಡ್ಬೇಕಂತೇಳಿ ಈ ಮೂಲಕ ಕೇಳ್ಕೊತೀನಿ ಸರ್. ಸಚಿನ್ ಕಟ್ಟಿ ಸರ್.
ಸರ್, ಸಿದ್ದರಾಮಯ್ಯನವರು.
ಬೇಕೇ ಬೇಕು. ಎಲ್ಲಿವರೆಗೆ ಹೋರಾಟ? ಎಲ್ಲಿವರೆಗೆ ಹೋರಾಟ? ಸಮಾನ ಕೆಲಸಕ್ಕೆ ಗುತ್ತಿಗೆ ಪದ್ಧತಿಯನ್ನು, ಗುತ್ತಿಗೆ ಪದ್ಧತಿಯನ್ನು.
ಬೋಲೋ ಭಾರತ್ ಮಾತಾ ಕಿ.
ಎಲ್ಲಿಯವರೆಗೆ ಹೋರಾಟ? ಎಲ್ಲಿಯವರೆಗೆ ಹೋರಾಟ? ಸಮಾನ ಕೆಲಸಕ್ಕೆ, ಸಮಾನ ಕೆಲಸಕ್ಕೆ ಗುತ್ತಿಗೆ ಪದ್ಧತಿಯನ್ನು, ಗುತ್ತಿಗೆ ಪದ್ಧತಿಯನ್ನು
ಬೇಕೇ ಬೇಕು. ಎಲ್ಲಿವರೆಗೆ ಹೋರಾಟ? ಎಲ್ಲಿವರೆಗೆ ಹೋರಾಟ?
ನೇಮಕಾತಿ, ನೇರ ನೇಮಕಾತಿ.
ಭಾರತ್ ಮಾತಾ ಕಿ, ಮಾತಾ ಕಿ. ಎಲ್ಲಿವರೆಗೆ ಹೋರಾಟ? ಎಲ್ಲಿವರೆಗೆ ಹೋರಾಟ? ಬಲೋ ಭಾರತ್ ಮಾತಾ ಕಿ, ಬಲೋ ಭಾರತ್ ಮಾತಾ ಕಿ.
ಗುತ್ತಿಗೆ ನೇಮಕಾತಿಯನ್ನು, ನೇರ ನೇಮಕಾತಿಯನ್ನು, ಸಮಾನ ಕೆಲಸಕ್ಕೆ, ಸಮಾನ ಕೆಲಸಕ್ಕೆ. ಬಲೋ ಭಾರತ್ ಮಾತಾ ಕಿ, ಬಲೋ ಭಾರತ್ ಮಾತಾ ಕಿ. ಎಲ್ಲಿಯವರೆಗೆ ಹೋರಾಟ?
ಎಲ್ಲರಿಗೂ ನಮಸ್ಕಾರ. ಮೊದಲಿಗೆ ನಾನು ಮೀಡಿಯಾದವ್ರಿಗೆ ಧನ್ಯವಾದ ಹೇಳ್ತೀನಿ. ಇವತ್ತು ನಮ್ಮ ಹೋರಾಟಕ್ಕೆ ನೀವು ಬಹಳ ಸಾಥ್ ಕೊಟ್ಟಿರಿ, ತಮಗೆ ಹೃದಯಪೂರ್ವಕ ಕೃತಜ್ಞತೆಗಳು. ಇವತ್ತು ನಾವು ಕರ್ನಾಟಕದ ರಾಜ್ಯಾದ್ಯಂತ ಏನು ಸರ್ಕಾರಿ ಇಲಾಖೆಯಲ್ಲಿ ಗುತ್ತಿಗೆ ಆಧಾರದ ಮೇಲೆ ಕೆಲಸ ಮಾಡ್ತಾ ಇದ್ದೀವಿ. ಇವತ್ತಿನ ದಿನ ನಾವು ಒಂದು ಹೋರಾಟವನ್ನ ಹಮ್ಮಿಕೊಂಡಿದ್ದೀವಿ ಎಲ್ಲರೂ ಸೇರಿ. ಸುಮಾರು ಹತ್ತು ವರ್ಷ, ಹದಿನೈದು ವರ್ಷ, ಇಪ್ಪತ್ತು ವರ್ಷ, ಐದು ವರ್ಷದಿಂದ ನಾವು ಕೆಲಸ ಮಾಡ್ತಾ ಇದ್ದೀವಿ ಸರ್ಕಾರಿ ಇಲಾಖೆಯಲ್ಲಿ ಹೊರಗುತ್ತಿದಾರರಾಗಿ. ಇದನ್ನ ನಾವು ಆ, ಸಮಾನ ಕೆಲಸಕ್ಕೆ ಸಮಾನ ವೇತನ ಕೊಡ್ಬೇಕನ್ನೋದು ಒಂದು ಪ್ರಮುಖ ಬೇಡಿಕೆ ಇದೆ. ಅದರ ಜೊತೆ ಬೀದರ್ದಲ್ಲಿ ಏನು ಸಹಕಾರ ಕಾರ್ಮಿಕರ ಒಂದು ಪದ್ಧತಿಯನ್ನ ಎಲ್ಲಾ ಕಡೆ ತರುವಂತ ಒಂದು ಜಾರಿಗೆ ತರುವಂತ ಒಂದು ಡಿಸ್ಕಸ್ ಏನು ಸರ್ಕಾರದಲ್ಲಿ ನಡೆದಿದೆ, ಇದು ರದ್ದುಗೊಳಿಸ್ಬೇಕು ಇಲ್ಲಿಗೆ ಅಂತೇಳಿ. ಮತ್ತು ನಮಗೆ ಸೇವಾ ಭದ್ರತೆಯನ್ನು ಒದಗಿಸ್ಬೇಕು. ಈಗ ಮಹಿಳೆಯರು ಕೂಡ ಕೆಲಸ ಮಾಡ್ತಿದ್ವಿ ಸರ್ಕಾರಿ ಇಲಾಖೆಯಲ್ಲಿ, ಅವ್ರಿಗೂ ಪರ್ಮನೆಂಟ್ ನೌಕರಿಗೆ ಹ್ಯಾಂಗ ನಾವು ವೈದ್ಯಕೀಯ ಸೇವೆ ಅಂದ್ರೆ ಗರ್ಭಿಣಿಯರಾದಾಗ ಹೆರಿಗೆ ಸೌಲಭ್ಯ ಹ್ಯಾಂಗ್ ಕೊಡ್ತಾರ ಹಂಗ ನಮಗೂ ಕೂಡ ಕೊಡ್ಲಿ. ಮತ್ತೆ ಪ್ರತಿ ತಿಂಗಳು ಕರೆಕ್ಟ್ ಆಗಿ ಸ್ಯಾಲ್ರಿ ಆಗ್ಲಿ ಅಂತ ನಾನು ಬೇಡ್ಕೋತೀನಿ. ಆ, ಬಹಳ ಕಡಿಮೆ ಸ್ಯಾಲ್ರಿಗೆ ನಾವು ಕೆಲಸ ಮಾಡ್ತಾ ಇದೀವಿ. ಕೆಲಸಕ್ಕೆ ಯಾವುದೇ ಚ್ಯುತಿ ಬರದೇ ಇರುವಂಗ ಅವ್ರು ಯಾವ ನಮ್ಮ ಮೇಲಧಿಕಾರಿಗಳು ಯಾವ ರೀತಿ ಕೆಲಸ ಹೇಳ್ತಾರ ಅದನ್ನ ನಾವು ಪ್ರಮಾಣಿಕವಾಗಿ ಎಲ್ಲರೂ ಕೆಲಸ ಮಾಡ್ತಾ ಇದೀವಿ. ಅದೇ ರೀತಿ ನಮಗೆ ಸ್ಯಾಲ್ರಿ ಕೂಡ ಪ್ರತಿ ತಿಂಗಳ ಆಗ್ಲಿ ಅಂತ. ತುಟ್ಟಿ ದಿನ ನಿಮ್ಗೆಲ್ಲ ಗೊತ್ತೇ ಇದೆ, ಬಹಳ ತುಟ್ಟಿ ಇದೆ, ಎಲ್ಲ ಪ್ರತಿಯೊಂದು ವಸ್ತುಗಳ ಬೆಲೆ ಗಗನಕ್ಕೇರಿದೆ. ಕಡಿಮೆ ಸ್ಯಾಲ್ರಿ ಇರೋದ್ರಿಂದ ನಮ್ಮ ಕುಟುಂಬ ನಿರ್ವಹಣೆ ಬಹಳ ಕಷ್ಟ ಆಗ್ತಾ ಇದೆ. ಅದಕ್ಕೆ ಸಮಾನ ವೇತನ ನಮಗ್ ಕೊಡ್ಲಿ ಅಂತ ನಾನು ಆಗ್ರಹ ಮಾಡ್ತೀನಿ.
ಜಿ ಎಸ್ ಟಿ ವಿಷಯವಾಗಿ ಏನು
ಆ, ಈಗ ನೋಡ್ರಿ, ಹೊರಗ ನಮ್ಗೆ ಬೇರೆ ಏಜೆನ್ಸಿ ಥ್ರೂ ನಮ್ಗೆ ಕೆಲ್ಸಕ್ಕೆ ತಗೋತಾ ಇದ್ದಾರೆ. ಸುಮಾರು ಸ್ಯಾಲ್ರಿ ನಮ್ದು ಅಲ್ಲೇ ಕೆಟ್ಟಾಗ್ತಾ ಇದೆ, ಕಟ್ಟಾಗಿ ಅಲ್ಪ ಪ್ರಮಾಣದ ನಮ್ ಕೈಗೆ ಸೇರ್ತಾ ಇದೆ. ಹಿಂಗಾಗಿ ಕುಟುಂಬ ನಿರ್ವಹಣೆ ನಮಗ್ ಬಹಳ ಕಷ್ಟ ಆಗ್ತಾ ಇದೆ. ಅದಕ್ಕೆ ಇದನ್ನ ಕಟ್ ಆಗ್ಬೇಕು, ನ- ಒಳಗುತ್ತಿಗೆ ಆಧಾರದಲ್ಲಿ ನಮ್ಗೆ ತಗೋಬೇಕು ಅಂತ ನಾನು ಬೇಡ್ಕೋತೀನಿ.
ಹೆಸರು?
ಭಾರತಿ ಅಂತ ಹೇಳಿ.
ನಮ್ಮ ಯಾವ ಯಾವ ಇಲಾಖೆಯಲ್ಲಿ ನೌಕರಿ ಮೇಡಮ್?
ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆಯಲ್ಲಿ ಮಾಡ್ತೀವಿ.